ಹಿಂದುತ್ವದ ಭದ್ರಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದ್ರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರನ್ನೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣಾಂತರದಿಂದ ಇಲ್ಲಿ ಆ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ಅದರ ಅರ್ಥ ಹಿಂದುತ್ವದ ಕೋಟೆ ಅಂತ ಏನು ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಕೋಟೆಗಳೆಲ್ಲ ಮುರಿದೋಗಿದೆ, ರಾಜ ಮಹಾರಾಜ ಕೋಟೆಗಳೆಲ್ಲ ಪಾಳು ಬಿದ್ದಿದೆ. ಅದೇ ರೀತಿ ಇಲ್ಲೂ ಸಹ ಆಗುತ್ತೆ.
ಈಗ ಪ್ರಧಾನಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕದಲ್ಲಿ ದೇಶ ವಿಭಜನೆ ಮಾಡುವ ಒಂದು ಹೇಳಿಕೆ ಕೊಟ್ಟವರಿಗೆ ಹೊರಟವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ.
ಕರ್ನಾಟಕದಲ್ಲಿ ದೇಶ ವಿಭಜನೆ ಏನು ಮಾಡಲಿಲ್ಲ. ಏನಾದರೂ ಕರ್ ದೇಶದಲ್ಲಿ ವಿಭಜನೆ ಆಗಿತ್ತು ಅಂತ ಅಂದಾಗ ಪಾಕಿಸ್ತಾನವನ್ನು ವಿಭಜನೆ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನವನ್ನು ಸೃಷ್ಟಿ ಮಾಡಿದರೆ ವಿನಃ, ಮತ್ತು ಅವರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಯಾವುದೋ ಒಂದು ತುಣ್ಣು ಕಚಿತಿ ದ್ವೀಪವನ್ನು ನಾವು ಕೊಟ್ಬಿಡಿ ಅಂತ ಹೇಳಿ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಸಿಕ್ಕಿಂ ರಾಷ್ಟ್ರ ಆಯಿತು, ಅದನ್ನು ರಾಜ್ಯವಾಗಿ ಪರಿ ಪರಿವರ್ತನೆ ಮಾಡಿ ನಮ್ಮ ರಾಷ್ಟ್ರದೊಳಗೆ ಸೇರಿಸ್ಕೊಂಡಿರ್ತಕ್ಕಂಥ ಕೀರ್ತಿ ಇಂದಿರಾ ಗಾಂಧಿ ಅವ್ರಿಗಿದೆ. ಆದ್ದರಿಂದ ದೇಶವನ್ನು ಉಳಿಸ್ಕೊಳ್ತಕ್ಕಂಥ ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್, ನಾನು ಹೇಳಿರ್ತಕ್ಕಂಥದ್ದಲ್ಲ, ಅವ್ರದ್ದೇ ಆದ bjp ನಾಯಕರು, ಆರ್ ಎಸ್ ಎಸ್ ನಾಯಕರು ಹೇಳಿರ್ತಕ್ಕಂಥದ್ದು, ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ಚೈನಾ ಆಕ್ರಮಿಸ್ಕೊಂಡಿದೆ, ಅದನ್ನು ಯಾವಾಗ ಬಿಡಿಸ್ತಾರೆ ಅಂತ ಹೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.